Hi friends, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ತುಂಬ ಆರೋಗ್ಯಕರವಾದ ಒಂದು ಹಣ್ಣಿನ ಜ್ಯೂಸನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ, ಯಾವ ರೀತಿ ಮಾಡುದು, ಯಾವ ಹಣ್ಣು ಅಂತ ಹೇಳಿ ನೋಡುವ. ನೋಡಿ, ನಾನಿಲ್ಲಿ ತೋರಿಸ್ತಾ ಇರುವುದು ಲಕ್ಷ್ಮಣ ಫಲ. ಇದು ಲಕ್ಷ್ಮಣ ಫಲದ ಗಿಡ. ಇದರಲ್ಲಿ ಹಣ್ಣಾಗಿದೆ. ಈ ಹಣ್ಣು ಕ್ಯಾನ್ಸರ್ಗೆ ರಾಮಬಾಣ ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ಈ ಹಣ್ಣಿನಲ್ಲಿ ಕ್ಯಾನ್ಸರ್ನ ಕಣಗಳನ್ನು ನಾಶಪಡಿಸುವ ಅನೇಕ ಅಂಶಗಳುಂಟು ಅಂತ ಹೇಳಿ ವೈಜ್ಞಾನಿಕವಾಗಿ ಸ್ಪಷ್ಟ ಆಗಿದೆ. ನೋಡಿ, ಒಂದು ಹಣ್ಣನ್ನು ತೆಗೆದುಕೊಂಡೆ, ಇದನ್ನೀಗ ಕತ್ತರಿಸಿಕೊಳ್ತಾ ಇದ್ದೇನೆ. ನಾನು ಇದನ್ನು ಉಪಯೋಗಿಸಿಕೊಂಡು ಎರಡು ರೀತಿಯ ಜ್ಯೂಸನ್ನು ಇಲ್ಲಿ ತಯಾರಿಸ್ತಾ ಇದ್ದೇನೆ. ಈ ಹಣ್ಣು ಸೀತಾಫಲ ಅಥವಾ ರಾಮಫಲ ಏನುಂಟು ಅದರ ಜಾತಿಗೆ ಸೇರಿದ ಹಣ್ಣಾಗಿದೆ. ಇದನ್ನು ಹೀಗೆ ಕೂಡ ತಿನ್ಬೋದು, ಆದರೆ ಹೆಚ್ಚಿನವರು ಇದನ್ನು ಹೀಗೆ ತಿನ್ನಲಿಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಯಾಕಂದರೆ ಇದರ ರುಚಿ ಹೇಗಿರ್ತದಂದರೆ, ಈ ಸ್ಟ್ರಾಬೆರಿ ಮತ್ತು ಬಾಳೆಹಣ್ಣನ್ನು ಮಿಕ್ಸ್ ಮಾಡಿದರೆ ಹೇಗಿರ್ತದೆ ಆ ರೀತಿಯಾಗಿರ್ತದೆ, ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ಹಾಗೆ. ಆದ್ದರಿಂದ ಇದನ್ನು ಜ್ಯೂಸ್ ಮಾಡಿ ಕುಡಿದರೆ ಸ್ವಲ್ಪ ಕುಡಿಲಿಕ್ಕೆ ಒಳ್ಳೆಯದಾಗ್ತದೆ. ನಾನು ಇಲ್ಲಿ ಈಗ ಈ ಹಣ್ಣಿನ ಸಿಪ್ಪೆ ಹಾಗೂ ಬೀಜವನ್ನು ಬೇರ್ಪಡಿಸ್ತಾ ಇದ್ದೇನೆ. ನಮಗೆ ಈ ಹಣ್ಣಿನ ತಿರುಳು ಮಾತ್ರ ಸಾಕು. ಈ ಹಣ್ಣಿನಲ್ಲಿ ವಿಟಮಿನ್ ಸಿ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಮತ್ತು ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿ ಇರ್ತದೆ. ಇದರಲ್ಲಿ ಗ್ಲೈಸೆಮಿಕ್ ಸೂಚ್ಯಂಕ ಸ್ವಲ್ಪ ಕಡಿಮೆ ಇರುವುದರಿಂದ ಇದು ಮಧುಮೇಹ ರೋಗಿಗಳಿಗೆ ಸಹ ಪ್ರಯೋಜನಕಾರಿಯಾಗಿದೆ. ಅಂದರೆ ಶುಗರ್ ಇರುವವರು ಕೂಡ ಈ ಹಣ್ಣನ್ನು ತಿನ್ಬಹುದು. ಮತ್ತು ಇದು ಹೈ ಬಿ ಪಿ ಇರುವವರಿಗೆ ಕೂಡ ಒಳ್ಳೆಯದು. ಮತ್ತು ಹೊಟ್ಟೆಯ ಅಸ್ವಸ್ಥತೆ, ಜ್ವರ, ಪರಾವಲಂಬಿ ಸೋಂಕು ಅಂತಹ ಸಮಸ್ಯೆಗಳಿಗೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಸಾಧಾರಣವಾಗಿ ಈ ಹಣ್ಣನ್ನು ಕ್ಯಾನ್ಸರ್ನ ವಿರೋಧಿ ಆಗಿ ಉಪಯೋಗಿಸ್ತಾರೆ. ಹೆಚ್ಚಿನ ಕಡೆಯಲ್ಲಿ ಕ್ಯಾನ್ಸರ್ಗೆ ಎಲ್ಲಿ ಮದ್ದು ಕೊಡ್ತಾರೆ ನೋಡಿ, ಅಲ್ಲಿ ಇದನ್ನು ಬೆಳಗ್ಗೆ ಮತ್ತು ಸಂಜೆ ಹೊತ್ತಿನಲ್ಲಿ ಎರಡು ಹೊತ್ತಿನಲ್ಲಿ ಕೊಡ್ತಾರೆ. ಆಗ ಹೆಚ್ಚಿನವರಿಗೆ ಕ್ಯಾನ್ಸರ್ ತುಂಬ ಕಡಿಮೆ ಆಗಿದೆ. ಅಂದರೆ ನಾಲ್ಕನೇ ಸ್ಟೇಜಿನಲ್ಲಿರುವವರಿಗೆಲ್ಲ ಎರಡು ಅಥವಾ ಮೂರನೇ ಸ್ಟೇಜಿಗೆ ಬರುವುದು, ಮೊದಲನೇ ಸ್ಟೇಜಿನಲ್ಲಿರುವವರಿಗೆ ಕ್ಯಾನ್ಸರ್ನ ಕಣಗಳೇ ಇಲ್ಲದೆ ಆಗಿರುವುದು ಎಲ್ಲ ಗೊತ್ತಾಗಿದೆ ವೈಜ್ಞಾನಿಕವಾಗಿ. ಈ ಹಣ್ಣಿನ ಮೂಲ ನಮ್ಮ ದೇಶ ಭಾರತವೇ ಆದರೂ ಕೂಡ ಇದನ್ನು ಹೊರದೇಶಗಳಲ್ಲಿ ಆ್ಯಂಟಿ ಕ್ಯಾನ್ಸರ್ ಫ್ರೂಟ್ ಅಂತಲೇ ಫೇಮಸ್ ಆಗಿ ಇರುವುದು ಈ ಹಣ್ಣು. ಈ ಹಣ್ಣನ್ನು ನಾನು ಆಗಲೇ ಹೇಳಿದ ಹಾಗೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಖಂಡಿತವಾಗಿ ಕೊಡ್ತಾರೆ. ಯಾಕೆ ಹೇಳಿದರೆ ಕ್ಯಾನ್ಸರ್ ವಿರುದ್ಧ ಹೋರಾಡುವಲ್ಲಿ ಈ ಲಕ್ಷ್ಮಣ ಫಲ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮತ್ತು ಈ ಕೀಮೋಥೆರಪಿ ಅಂತ ಏನು ಹೇಳ್ತಾರೆ ಅದಕ್ಕಿಂತ ಇದು ಈ ಹಣ್ಣು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತದೆ. ವೈಜ್ಞಾನಿಕವಾಗಿ ಹೇಳಬೇಕಂದ್ರೆ ಇದರಲ್ಲಿ ಅಸಿಟೋಜೆನಿನ್, ಆಲ್ಕಲಾಯ್ಡ್ಗಳು ಮತ್ತು ಫ್ಲೇವನಾಯ್ಡ್ಗಳಂತಹ ಸಂಯುಕ್ತಗಳು ಇರ್ತದೆ. ಆದ್ದರಿಂದ ಅವುಗಳು ಕ್ಯಾನ್ಸರನ್ನು ತಡೆಗಟ್ಟುವಲ್ಲಿ ಸಹಾಯ ಮಾಡ್ತದೆ. ನಾನಿಲ್ಲಿ ಈಗ ಮೊದಲನೇ ರೀತಿಯ ಜ್ಯೂಸ್ ಹೇಗೆ ಮಾಡುದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಜ್ಯೂಸ್ ಅನ್ನೋದಕ್ಕಿಂತ ಇದು ಮಿಲ್ಕ್ ಶೇಕ್ ಅಂತ ಹೇಳ್ಬೋದು. ನಾನಿಲ್ಲಿ ಇದಕ್ಕೆ ಹಣ್ಣನ್ನು ತೆಗೆದುಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಗೆ ಸಕ್ಕರೆಯನ್ನು ಹಾಕಿಕೊಂಡೆ ಹಾಗೂ ಸ್ವಲ್ಪ ಹಾಲನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ನಮಗೆ ಜೀರ್ಣಕ್ರಿಯೆಗೆ ತುಂಬ ಅಗತ್ಯವಾದದ್ದು ಫೈಬರ್ ಅಂಶ. ಅದು ಈ ಹಣ್ಣಿನಲ್ಲಿ ತುಂಬ ಹೇರಳವಾಗಿ ಸಿಗ್ತದೆ.
ನಾನೀಗ ಇದಕ್ಕೆ ಹಾಲನ್ನು ಸೇರಿಸಿದ ನಂತರ ಸ್ವಲ್ಪ ಘಮ ಘಮ ಅಂತ ಹೇಳಿ ಪರಿಮಳ ಬರಲಿ ಅಂತ ಹೇಳಿ ಒಂದು ನಾಲ್ಕು ಏಲಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ನೀವಿಲ್ಲಿ ಬೇಕಾದರೆ ಸಕ್ಕರೆಯ ಬದಲಿಗೆ ಬೆಲ್ಲವನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ನೋಡಿ, ಮೊದಲನೇ ರೀತಿಯ ಲಕ್ಷ್ಮಣ ಫಲದ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇದರಲ್ಲಿ ನಮಗೆ ಕುಡಿಯುವಾಗ ಜೇನಿನ ಪರಿಮಳ ಹಾಗೂ ಏಲಕ್ಕಿಯ ಘಮ ಕೂಡ ಬರ್ತಾ ಇತ್ತು. ನೀರನ್ನು ಹಾಕದೆ ಹಾಲನ್ನು ಮಾತ್ರ ಹಾಕಿರೋದ್ರಿಂದ ಮಿಲ್ಕ್ ಶೇಕ್ ಸ್ವಲ್ಪ ದಪ್ಪವಾಗಿ ಬಂದಿತ್ತು. ಮತ್ತು ಹಣ್ಣಿನ ರುಚಿ ಕೂಡ ಏನು ಬದಲಾಗಿರಲಿಲ್ಲ, ತುಂಬ ಒಳ್ಳೆಯದಾಗಿ ರುಚಿಯಾಗಿತ್ತು. ಈಗ ನಾನು ಎರಡನೇ ರೀತಿಯ ಜ್ಯೂಸನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಇದಕ್ಕಾಗಿ ನಾನು ಆಗಲೇ ತೆಗೆದುಕೊಂಡಂತಹ ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೆ. ಈ ಜ್ಯೂಸನ್ನು ಮಾಡುವಾಗ ನಾನು ಕೇವಲ ಹಣ್ಣು ಹಾಗೂ ಇದಕ್ಕೆ ಸಕ್ಕರೆಯ ಬದಲಿಗೆ ನಾನು ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಏಲಕ್ಕಿ ಹಾಗೂ ನೀರನ್ನು ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ಈ ಹಣ್ಣನ್ನು ಉಪಯೋಗಿಸೋದ್ರಿಂದ ನಮಗೆ ಅನೇಕ ರೀತಿಯ ಆರೋಗ್ಯದ ಲಾಭಗಳು ಉಂಟು. ಹಾಗಾಗಿ ಇದನ್ನು ಕ್ಯಾನ್ಸರ್ ಇರುವವರು ಮಾತ್ರ ಉಪಯೋಗಿಸಬೇಕಂತ ಏನಿಲ್ಲ, ಎಲ್ಲರೂ ಕೂಡ ಉಪಯೋಗಿಸ್ಬೋದು. ಅದರಿಂದ ನಮಗೆ ಅನೇಕ ರೀತಿಯ ಆರೋಗ್ಯ ಲಾಭಗಳು ಸಿಗ್ತದೆ. ನೋಡಿ, ಎರಡು ರೀತಿಯ ಲಕ್ಷ್ಮಣ ಫಲದ ಜ್ಯೂಸ್ಗಳು ರೆಡಿಯಾಗಿದೆ. ಎರಡು ಕೂಡ ತುಂಬ ಒಳ್ಳೆಯದಾಗಿ ರುಚಿಯಾಗಿ ಇತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.